Bagalkote press meet ಇದೆ. ಈ ಸಿನಿಮಾಕ್ಕೆ ಬಹಳ ವಿಶೇಷ. ಯಾಕಂತಂದ್ರೆ ನಾನು ಮತ್ತು ಪವನ್ ಇಬ್ರು ಬಾಗಲಕೋಟೆ ಜಿಲ್ಲಾದವರು, ಅಂದ್ರೆ ಬಾಗಲಕೋಟೆಯವರ ನಾವು ವಿಶೇಷವಾಗಿ. ಅದು ಆ ಕಾರಣಕ್ಕೆ ನಮ್ಮ ಸಿನಿಮಾ, ನಾವು ಮಾಡಿದ ಸಿನಿಮಾನ ನಮ್ಮೂರಿಗೆ ರೀಚ್ ಮಾಡಿಸೋದು, ನಮ್ಮ ಜನ ಮತ್ತು ನಮ್ಮ ಜಿಲ್ಲೆ ಜನಗಳಿಗೆ ತಲುಪಿಸೋದು ಬಹಳ ಮುಖ್ಯ. ಯಾಕಂದ್ರೆ ಬಾಗಲಕೋಟೆ ಜಿಲ್ಲೆಯಿಂದ ನಿಮ್ಗೆ ನಿರ್ದೇಶಕರು ಅಂತ ಯಾರು ಬಹಳ ಜನ ಇರ್ಲಿಕ್ಕಿಲ್ಲ ನನ್ನ ಪ್ರಕಾರ. ಬಹುಶಃ ನಾನು 20 ವರ್ಷದಿಂದ ಟಿವಿಲಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಒಳ್ಳೊಳ್ಳೆ ಸೀರಿಯಲ್ಗಳಿಗೆ ಕೆಲಸ ಮಾಡಿದೆ. ಬಹಳಷ್ಟು ಹಿಟ್ ಸೀರಿಯಲ್ಗಳಾಯ್ತು ನಮ್ಮ ಸಂಸ್ಥೆಯಿಂದ. ಆಮೇಲೆ ನಾನು ಸೀರಿಯಲ್ ನಿರ್ದೇಶಕನಾಗಿ ಬೇರೆ ಸಂಸ್ಥೆಗಳಲ್ಲೂ ಕೆಲಸ ಮಾಡಿದೆ. ನಿರ್ಮಾಪಕನಾಗಿ ನನ್ನ ಸಂಸ್ಥೆನಲ್ಲಿ ಸೀರಿಯಲ್ ನಿರ್ಮಾಣಗಳು ಮಾಡಿದೆ. ಅದಕ್ಕೆ ಕೆಲವು ಸಲ ಪವನ್ ಜೊತೆಗಿದ್ದ. ಸೊ ನಾವು ಒಂದು ಸಿನಿಮಾ ಮಾಡ್ಬೇಕು ಅನ್ಕೊಂಡು ನಮ್ದೊಂದು 2016ರಿಂದ ಒಂದು ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಡ್ರೀಮ್ ನಮ್ಮಿಬ್ರದ್ದು. ಒಂದು ಪಿಕ್ಚರ್ ಮಾಡೋಣ, ನಾವಿಬ್ರು ಸೇರ್ ಮಾಡ್ಬೇಕು. ಆಮೇಲೆ ಅದು ಯೂಶಲಿ ಯಾರೋ ಬಂದ್ರು, ಒಂದು ಪಿಕ್ಚರ್ ಮಾಡಿದ್ರು, ಹೋದ್ರು, ಆ ಥರದ ಮೈಂಡ್ ಸೆಟ್ನೇ ಮಾಡೋದು ಬೇಡ. ನಾವು ಒಂದು ಪರ್ಮನೆಂಟ್ ಆಗಿ ಒಂದಿಷ್ಟು ಕಂಟಿನ್ಯೂಸ್ ಪ್ರೊಡಕ್ಷನ್ಗಳು ಮಾಡ್ಬೇಕು ಅಂತ. ಯಾಕಂದ್ರೆ ನಾನು ಅಲ್ಲಿರ್ತೀನಿ, ಇವ ಇಲ್ಲಿರ್ತಾನೆ, ಇಬ್ಬರದ್ದು ಒಂದು ಕಾಂಟ್ಯಾಕ್ಟ್ ನಮ್ಮಿಬ್ಬರ ಒಂದು ಕೊಲಾಬ್ರೇಷನ್ ಒಂದಿಷ್ಟು ಪ್ರಾಜೆಕ್ಟ್ ಬರಲಿ ಅಂತ ಪ್ಯಾಂಡೋರಾಸ್ ಬಾಕ್ಸ್ ಪ್ರೊಡಕ್ಷನ್, ಅದು ಪವನ್ ಅವರ ಸಂಸ್ಥೆ. ಕೃಷ್ಣ ಛಾಯಾಚಿತ್ರ ನನ್ನ ಸಂಸ್ಥೆ. ಈ ಎಲ್ಲೋ ಜೋಗಪ್ಪಗೆ ಪವನ್ ಅವರ ನಿರ್ಮಾಪಕರು ಮತ್ತೆ ನನ್ನ ಶ್ರೀಮತಿ ಸಿಂಧು ಅವರು ಸಹ ನಿರ್ಮಾಪಕರು. ನಾನು ಇದಕ್ಕೆ ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಿದ್ದೀನಿ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಒಂದು ಎಮೋಷನಲ್ ಜರ್ನಿ ಸಿನಿಮಾ. ಇವತ್ತಿನ ಯುವ ಪೀಳಿಗೆ ಯಾವ ಸ್ಥಿತಿಗತಿಗಳಲ್ಲಿ ದಿನ ಕಳೀತಿದಾರೋ ಅದಕ್ಕೆ ಸಂಬಂಧಿಸಿದ. ಬಾಗಲಕೋಟೆ ಪ್ರೆಸ್ ಮೀಟ್ ಇದೆ. ಈ ಸಿನಿಮಾಕ್ಕೆ ಬಹಳ ವಿಶೇಷ. ಯಾಕಂತಂದ್ರೆ ನಾನು ಮತ್ತು ಪವನ್ ಇಬ್ರು ಬಾಗಲಕೋಟೆ ಜಿಲ್ಲಾದವರು, ಅಂದ್ರೆ ಬಾಗಲಕೋಟೆಯವರ ನಾವು ವಿಶೇಷವಾಗಿ. ಅದು ಆ ಕಾರಣಕ್ಕೆ ನಮ್ಮ ಸಿನಿಮಾ, ನಾವು ಮಾಡಿದ ಸಿನಿಮಾನ ನಮ್ಮೂರಿಗೆ ರೀಚ್ ಮಾಡಿಸೋದು, ನಮ್ಮ ಜನ ಮತ್ತು ನಮ್ಮ ಜಿಲ್ಲೆ ಜನಗಳಿಗೆ ತಲುಪಿಸೋದು ಬಹಳ ಮುಖ್ಯ. ಯಾಕಂದ್ರೆ ಬಾಗಲಕೋಟೆ ಜಿಲ್ಲೆಯಿಂದ ನಿಮ್ಗೆ ನಿರ್ದೇಶಕರು ಅಂತ ಯಾರು ಬಹಳ ಜನ ಇರ್ಲಿಕ್ಕಿಲ್ಲ ನನ್ನ ಪ್ರಕಾರ. ಬಹುಶಃ ನಾನು 20 ವರ್ಷದಿಂದ ಟಿವಿಲಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಒಳ್ಳೊಳ್ಳೆ ಸೀರಿಯಲ್ಗಳಿಗೆ ಕೆಲಸ ಮಾಡಿದೆ. ಬಹಳಷ್ಟು ಹಿಟ್ ಸೀರಿಯಲ್ಗಳಾಯ್ತು ನಮ್ಮ ಸಂಸ್ಥೆಯಿಂದ. ಆಮೇಲೆ ನಾನು ಸೀರಿಯಲ್ ನಿರ್ದೇಶಕನಾಗಿ ಬೇರೆ ಸಂಸ್ಥೆಗಳಲ್ಲೂ ಕೆಲಸ ಮಾಡಿದೆ. ನಿರ್ಮಾಪಕನಾಗಿ ನನ್ನ ಸಂಸ್ಥೆನಲ್ಲಿ ಸೀರಿಯಲ್ ನಿರ್ಮಾಣಗಳು ಮಾಡಿದೆ. ಅದಕ್ಕೆ ಕೆಲವು ಸಲ ಪವನ್ ಜೊತೆಗಿದ್ದ. ಸೊ ನಾವು ಒಂದು ಸಿನಿಮಾ ಮಾಡ್ಬೇಕು ಅನ್ಕೊಂಡು ನಮ್ದೊಂದು 2016ರಿಂದ ಒಂದು ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಡ್ರೀಮ್ ನಮ್ಮಿಬ್ರದ್ದು. ಒಂದು ಪಿಕ್ಚರ್ ಮಾಡೋಣ, ನಾವಿಬ್ರು ಸೇರ್ ಮಾಡ್ಬೇಕು. ಆಮೇಲೆ ಅದು ಯೂಶಲಿ ಯಾರೋ ಬಂದ್ರು, ಒಂದು ಪಿಕ್ಚರ್ ಮಾಡಿದ್ರು, ಹೋದ್ರು, ಆ ಥರದ ಮೈಂಡ್ ಸೆಟ್ನೇ ಮಾಡೋದು ಬೇಡ. ನಾವು ಒಂದು ಪರ್ಮನೆಂಟ್ ಆಗಿ ಒಂದಿಷ್ಟು ಕಂಟಿನ್ಯೂಸ್ ಪ್ರೊಡಕ್ಷನ್ಗಳು ಮಾಡ್ಬೇಕು ಅಂತ. ಯಾಕಂದ್ರೆ ನಾನು ಅಲ್ಲಿರ್ತೀನಿ, ಇವ ಇಲ್ಲಿರ್ತಾನೆ, ಇಬ್ಬರದ್ದು ಒಂದು ಕಾಂಟ್ಯಾಕ್ಟ್ ನಮ್ಮಿಬ್ಬರ ಒಂದು ಕೊಲಾಬ್ರೇಷನ್ ಒಂದಿಷ್ಟು ಪ್ರಾಜೆಕ್ಟ್ ಬರಲಿ ಅಂತ ಪ್ಯಾಂಡೋರಾಸ್ ಬಾಕ್ಸ್ ಪ್ರೊಡಕ್ಷನ್, ಅದು ಪವನ್ ಅವರ ಸಂಸ್ಥೆ. ಕೃಷ್ಣ ಛಾಯಾಚಿತ್ರ ನನ್ನ ಸಂಸ್ಥೆ. ಈ ಎಲ್ಲೋ ಜೋಗಪ್ಪಗೆ ಪವನ್ ಅವರ ನಿರ್ಮಾಪಕರು ಮತ್ತೆ ನನ್ನ ಶ್ರೀಮತಿ ಸಿಂಧು ಅವರು ಸಹ ನಿರ್ಮಾಪಕರು. ನಾನು ಇದಕ್ಕೆ ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಿದ್ದೀನಿ.
ಎಲ್ಲೋ ಜೋಗಪ್ಪ ನಿನ್ನರಮನೆ ಒಂದು ಎಮೋಷನಲ್ ಜರ್ನಿ ಸಿನಿಮಾ. ಇವತ್ತಿನ ಯುವ ಪೀಳಿಗೆ ಯಾವ ಸ್ಥಿತಿಗತಿಗಳಲ್ಲಿ ದಿನ ಕಳೀತಿದಾರೋ ಅದಕ್ಕೆ ಸಂಬಂಧಿಸಿದಂತ ಒಂದು ಕತೆ ಇದು. ಅಪ್ಪ ಮಗನ ಕತೆ. ಅಂದ್ರೆ ನಾವು ಒಬ್ಬ ಈ ಸೋಷಿಯಲ್ ಮೀಡಿಯಾ ಅಡಿಕ್ಟ್ ಆಗಿರೋ ಹುಡುಗ, ಮೂರೊತ್ತು ಫೋನ್ ಹಿಡ್ಕೊಂಡು ಕೂತಿರೋ ಮಕ್ಕಳು ಎಲ್ಲಾ ಮನೇಲಿ ಸಿಗ್ತಾರೆ. ಅಪ್ಪ ಅಮ್ಮ ಬೈತಿರ್ತಾರೆ ಅವ್ರಿಗೆ, ಅಪ್ಪ ಫೋನ್ ಯಾಕೆ ಹಿಡ್ಕೊಂಡು ಕೂತಿ, ಓದು, ಕಾಲೇಜ್ಗೆ ಹೋಗೋ, ಕೆಲಸ ಮಾಡು ಅಂತ. ಸೊ ಈ ಟ್ರೆಡಿಷನಲ್ ಅರ್ನಿಂಗ್, ನಾನು ಕೆಲಸ ಮಾಡುವ ಸೋಷಿಯಲ್ ಮೀಡಿಯಾದಾಗ ನಾನು ಏನೋ ಮಾಡ್ತೀನಿ ಅನ್ನುವ ಮಗ, ಇವರಿಬ್ಬರ ಕ್ಲಾಶು ಈ ಕಥೆಯ ಬೇಸ್ ಸರ್. ಅದರ ಬೇಸಿಸ್ ಮೇಲೆ ಈ ಕತೆ ಸ್ಟಾರ್ಟ್ ಆಗ್ತದೆ. ಬೆಂಗಳೂರಿನ ನೆಲಮಂಗಲ ಟೋಲಿಂದ ನಾವು ಹಿಮಾಚಲ್ ಪ್ರದೇಶದ ಟಾಪೆಸ್ಟ್ ಸ್ಪಿಟಿ ವ್ಯಾಲಿ, ರೋಹ್ಟಾಂಗ್ ಪಾಸ್ ಅಲ್ಲಿ ತನಕ ಶೂಟ್ ಮಾಡ್ಕೊಂಡು ಹೋಗಿ ಸಿನಿಮಾನ ಬೇರೆ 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 ಸೀಕ್ವೆನ್ಸ್ಗಳಲ್ಲಿ. ಚಿತ್ರದುರ್ಗ, ಹುಬ್ಬಳ್ಳಿ, ಇವನ್ ಬಾಗಲಕೋಟೆನ ಶೂಟ್ ಮಾಡಿದ್ವಿ. ಬಾಗಲಕೋಟೆ ಹತ್ರ ಕೆರೂಡಿ ವಿಲೇಜ್ ಅದಲ್ಲ, ಇಲ್ಲಿ ಅಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಕೊರ್ತಿ ಕೋಲಾರು, ಬಿಜಾಪುರ, ಪಂಢರಪುರ, ಮಹಾರಾಷ್ಟ್ರದ ಪಂಡ್ರಾಪುರ್ನ ಹೀರೋಯಿನ್ ಹೀರೋ ಸಿಗ್ತಾಳೆ, ಅದೊಂದು ಮೇಜರ್ ಬ್ಲಾಕ್. ಅಲ್ಲಿಂದ ಡೆಲ್ಲಿ, ಆಗ್ರಾ, ಮನಾಲಿ, ಹರಿದ್ವಾರ, ಋಷಿಕೇಶ್, ದೇವ್.